Hi friends, welcome back to my channel. Friends, ನೀವು Meesho ದಲ್ಲಿ ಸೆಲ್ಲರ್ ಆಗಿ business start ಮಾಡಬೇಕು ಅನ್ಕೋತಿದ್ದೀರಾ? ಹಾಗಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಕೂಡ Meesho ದಲ್ಲಿ business start ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ Meesho ದಲ್ಲಿ ಯಾವ ಥರ ಬಿಸ್ನೆಸ್ ಮಾಡೋದು, ಹಾಗಾದರೆ Meesho ದ ಪ್ರೊಸೆಸ್ ಏನು ಅನ್ನೋದನ್ನು ಒಂದೇ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ Meesho ದಲ್ಲಿ ವರ್ಕ್ ಮಾಡೋ ಮುಂಚೆ ಸಣ್ಣದಾಗಿ Meesho ಸೆಲ್ಲರ್ ಝಲಕ್ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಈ ಎಲ್ಲ ಮಾಹಿತಿಯನ್ನು ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Meesho business ಮಾಡಬೇಕು ಅನ್ನೋರು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನೀವೇನಾದರೂ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಮಾಹಿತಿನ ಮಿಸ್ ಮಾಡ್ಕೊಳ್ತೀರಾ. ಬನ್ನಿ ಹಾಗಿದ್ರೆ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟಿಂಗಲ್ಲಿ ಯಾವುದೇ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಲಾಸ್ ಆಗ್ಬೋದು, ಹಾಗೆ ಪ್ರಾಫಿಟ್ ಕೂಡ ಆಗಬಹುದು. ಹಾಗೆ Meesho ದಲ್ಲೂ ಕೂಡ ಒಂದು ರಿಸ್ಕ್ ಇರುತ್ತೆ. ಹಾಗಾದರೆ ಆ ರಿಸ್ಕ್ ಏನು, ಯಾವ ಥರ ಲಾಸ್ ಆಗುತ್ತೆ ಅಂತ ನೋಡೋಣ. ಫಸ್ಟ್ ಒನ್ ಏನಂದರೆ ರಿಟರ್ನ್ಸ್. ನಾವೇನಾದರೂ ಆನ್ಲೈನಲ್ಲಿ ಆರ್ಡರ್ ಮಾಡಿರ್ತೀವಿ ಅಂತ ಅಂದ್ಕೊಳ್ಳಿ, ಆ ಪ್ರಾಡಕ್ಟ್ ಏನಾದರೂ ಡ್ಯಾಮೇಜ್ ಆಗಿದ್ದರೆ, ಚೆನ್ನಾಗಿಲ್ಲ ಅಂದರೆ ನಾವಾದರೂ ರಿಟರ್ನ್ ಮಾಡೇ ಮಾಡ್ತೀವಿ. ರಿಟರ್ನ್ಸ್ ಅನ್ನೋದು Meesho ದಲ್ಲಿ ಅಷ್ಟೇ ಅಲ್ಲ, ಫ್ಲಿಪ್ಕಾರ್ಟ್, ಅಮೆಝಾನ್ಗಳಲ್ಲೂ ಕೂಡ ನಡೆಯುತ್ತೆ. ಈ ರಿಟರ್ನ್ ಅನ್ನೋದು ಸೇಲರ್ಗೆ ದೊಡ್ಡ ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. ನಿಮಗೆ ಯಾವುದೇ ಒಂದು ಪ್ರಾಡಕ್ಟ್ ರಿಟರ್ನ್ ಆದರೆ ರಿಟರ್ನ್ ಶಿಪ್ಪಿಂಗ್ ಚಾರ್ಜಸ್ನ ಸೇಲರೇ ಪೇ ಮಾಡಬೇಕಾಗತ್ತೆ. ಪ್ರಾಡಕ್ಟ್ ಏನಾದರೂ ರಿಟರ್ನ್ ಆಗಲಿಲ್ಲ ಅಂದರೆ ಸೇಲರ್ಗೆ ಪ್ರಾಫಿಟ್ ಆಗುತ್ತೆ. ಆದರೆ ರಿಟರ್ನ್ ಆದರೆ ಶಿಪ್ಪಿಂಗ್ ಚಾರ್ಜಸ್ನ ಪೇ ಮಾಡಬೇಕು. ಹಾಗೆ ರಿಟರ್ನ್ ಶಿಪ್ಪಿಂಗ್ ಚಾರ್ಜಸ್ ಯಾವ ಥರ ಇರುತ್ತೆ ಅಂತ ಹೇಳೋದಾದರೆ, Meesho ಸೆಲ್ಲರ್ ಅಕೌಂಟ್ ಕ್ರಿಯೇಟ್ ಮಾಡಿದ್ರೆ ನಿಮಗೆ ಅಲ್ಲಿ ತೋರಿಸುತ್ತೆ ನಿಮಗೆ ಯಾವ ಕೊರಿಯರ್ ಪಾರ್ಟ್ನರ್ ಬೇಕು ಅಂತ. ಅದರಲ್ಲಿ ನೀವು ರಿಟರ್ನ್ ಚಾರ್ಜಸ್ ಕಡಿಮೆ ಇರೋದನ್ನು ನೋಡಿಕೊಂಡು ಚಾಯ್ಸ್ ಮಾಡಿಕೊಂಡ್ರೆ ರಿಟರ್ನ್ ಚಾರ್ಜಸ್ಸು ಸ್ವಲ್ಪ ಕಡಿಮೆ ಆಗುತ್ತೆ. ಇದು ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಇದರಲ್ಲಿ ಕೊರಿಯರ್ ಸರ್ವಿಸ್ನವರು ಅಂದರೆ ನಿಮಗೆ ಆರ್ಡರ್ ಬಂದಾಗ ಪ್ಯಾಕಿಂಗ್ ಮಾಡಿ ಇಟ್ಟಿರ್ತೀರ, ಅದನ್ನು Meesho ಕೊರಿಯರ್ ಸರ್ವಿಸ್ನವರು ಬಂದು ತಗೊಂಡು ಹೋಗ್ತಾರೆ. ಇದರಲ್ಲಿ Meesho ದಲ್ಲಿ ಯಾವ ಕೊರಿಯರ್ ಸರ್ವಿಸ್ ಬೇಕು ಅಂತ ಚಾಯ್ಸ್ ಮಾಡ್ಕೊಳ್ಳೋದು ಇರುತ್ತೆ. ಇವಾಗ ಯಾವ್ಯಾವ ಕೊರಿಯರ್ ಸರ್ವಿಸ್ನವರು ರಿಟರ್ನ್ ಬಂದಾಗ ಎಷ್ಟೆಷ್ಟು ಚಾರ್ಜ್ ಮಾಡ್ತಾರೆ ಅಂತ ನೋಡೋಣ. ಒಂದು ಎಕ್ಸ್ಪ್ರೆಸ್ ಬೀಸ್. ಈ ಕಂಪನಿ ಕೊರಿಯರ್ ಸರ್ವಿಸ್ನವರು ನಿಮ್ಮ ಪ್ರಾಡಕ್ಟ್ ಐದುನೂರು ಗ್ರಾಮ್ ಒಳಗಡೆ ಇದ್ದರೆ one fifty five rupees charge ಮಾಡ್ತಾರೆ. ಐದುನೂರು ಗ್ರಾಮ್ ಒಳಗಡೆ ಅಂದರೆ ಐದು ಗ್ರಾಮ್ ಆಗಿರ್ಬೋದು, ಇಲ್ಲ ಹತ್ತು ಗ್ರಾಮ್ ಇದ್ದರೂ ಅಷ್ಟೇ ಒನ್ ಫಿಫ್ಟಿ ಫೈವ್ ಚಾರ್ಜ್ ಮಾಡೇ ಮಾಡ್ತಾರೆ. ಇನ್ ಕೇಸ್ ಐದುನೂರು ಗ್ರಾಮ್ಗಿಂತ ನಿಮ್ಮ ಪಾರ್ಸಲ್ ಜಾಸ್ತಿ ಇದ್ದರೆ ಈ ಅಮೌಂಟು ಜಾಸ್ತಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಬಂದು ಡೆಲಿವರಿ. ಡೆಲಿವರಿನವರು ಐದುನೂರು ಗ್ರಾಮ್ಗೆ one sixty one rupees charge ಮಾಡ್ತಾರೆ. ನೆಕ್ಸ್ಟ್ ಬಂದು ಶಾಡೋ ಫ್ಯಾಕ್ಸ್. ಶಾಡೋ ಫ್ಯಾಕ್ಸ್ನವರು ಐದುನೂರು ಗ್ರಾಮ್ಗೆ one sixty two rupees charge ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಬಂದು ಇ ಕಾಮ್.
ಇ ಕಾಮ್ನವರು one sixty five rupees charge ಮಾಡ್ತಾರೆ. ಈ ರೀತಿಯಾಗಿ ಚಾರ್ಜಸ್ ವೇರಿಯೇಷನ್ ಇರುತ್ತೆ. ನಿಮ್ಮ ರಿಟರ್ನ್ ಪ್ರೊಸೆಸ್ಗೆ ಯಾವ ಕೊರಿಯರ್ ಪಾರ್ಟ್ನರ್ ಬೇಕು ಅಂತ ಚಾಯ್ಸ್ ಮಾಡೋದು ನಿಮಗೆ ಬಿಟ್ಟಿದ್ದು. ನೀವು ಪ್ರಾಡಕ್ಟ್ನ ಸೇಲ್ ಮಾಡಿದ್ದೀರಾ, ಅದು ಕಸ್ಟಮರ್ಗೆ ಇಷ್ಟ ಆಗದೆ ರಿಟರ್ನ್ ಮಾಡ್ತಾರೆ. ಪ್ರಾಡಕ್ಟು ಕಸ್ಟಮರಿಂದ ಸೇಲರ್ಗೆ ತಲುಪೋವರೆಗೂ ಏನು ಚಾರ್ಜ್ ಆಗುತ್ತೆ ಅದು ರಿಟರ್ನ್ ಅಮೌಂಟ್ ಆಗುತ್ತೆ. ಅದನ್ನು ಸೇಲರೇ ಪೇ ಮಾಡಬೇಕಾಗತ್ತೆ. ನಿಮ್ಮ ಪ್ರಾಡಕ್ಟ್ ಪ್ರಾಫಿಟ್ಟು ಐವತ್ತು ರೂಪಾಯಿ ನಿಮಗೆ ಪ್ರಾಫಿಟ್ಗೆ ಅಂತ ನೀವು ಸೇಲ್ ಮಾಡ್ತಿರ್ತೀರ, ಆದರೆ ಅನ್ಫಾರ್ಚುನೇಟ್ಲಿ ರಿಟರ್ನ್ ಆಗುತ್ತೆ. ಇವಾಗ ನೀವು ಐದುನೂರು ಗ್ರಾಮ್ ಒಳಗಡೆ ಇದ್ದರೆ ಒನ್ ಫಿಫ್ಟಿ ಫೈವ್ ರುಪೀಸು ನೀವು ರಿಟರ್ನ್ ಚಾರ್ಜಸ್ಸು ಪೇ ಮಾಡಿದ್ರೆ ನಿಮಗೆ ಪ್ರಾಫಿಟ್ ಅಮೌಂಟು ಕೂಡ ಸಿಗೋದಿಲ್ಲ, ಜೊತೆಗೆ ನಿಮ್ಮ ದುಡ್ಡು ಕೂಡ ಹೋಗುತ್ತೆ. ಸೊ ಆದ್ದರಿಂದ ಸೇಲರ್ ಏನು ಮಾಡಬೇಕಂದ್ರೆ ನೀವು ಹಾಕೋ ಪ್ರಾಡಕ್ಟ್ ಪ್ರೈಸು ಪ್ಲಸ್ ನಿಮ್ಮ ಲಾಭ ಪ್ಲಸ್ ರಿಟರ್ನ್ ಅಮೌಂಟು ಇದೆಲ್ಲವನ್ನು ಸೇರಿಸಿ ಟೋಟಲ್ ಅಮೌಂಟು ಮೀಶೋ ಪ್ರೈಸ್ಗೆ ಹಾಕಬೇಕಾಗತ್ತೆ. ಈ ಥರ ನಿಮ್ಮ ಪ್ರೈಸ್ ಲಿಸ್ಟು ಇರಬೇಕಾಗತ್ತೆ. ಮೀಶೋ ಪ್ರೈಸ್ ಲಿಸ್ಟು ಹೇಗಿರಬೇಕಂತ ಗೊತ್ತಾಯ್ತಲ್ವಾ? ಪ್ರಾಡಕ್ಟ್ ಪ್ರೈಸು ಪ್ಲಸ್ ನಿಮ್ಮ ಲಾಭ ಪ್ಲಸ್ ರಿಟರ್ನ್ ಅಮೌಂಟು ಇದೆಲ್ಲವನ್ನು ಪ್ಲಸ್ ಮಾಡಿ ಏನು ಟೋಟಲ್ ಅಮೌಂಟ್ ಬರುತ್ತೆ ಅದು ಮೀಶೋ ಪ್ರೈಸ್ಗೆ ನೀವು ಹಾಕಬೇಕಾಗತ್ತೆ. ನೋಡಿಕೊಂಡು ಪ್ರೈಸ್ನ ಮೆನ್ಷನ್ ಮಾಡಿ. ಹಾಗೆ ಇನ್ನೊಂದು, ಮೀಶೋದಲ್ಲಿ ರಿಟರ್ನ್ ಅಮೌಂಟು ಕೂಡ ನಾವು ಕ್ಲೇಮ್ ಮಾಡ್ಕೋಬೋದು. ರಿಟರ್ನ್ ಆಗುವಾಗ ನಮ್ಮ ಪ್ರಾಡಕ್ಟ್ ಏನಾದರೂ ಡ್ಯಾಮೇಜ್ ಆದರೆ ಆವಾಗ ರಿಟರ್ನ್ ಅಮೌಂಟ್ನ ಮೀಶೋದವರೇ ಕೊಡ್ತಾರೆ. ಹಾಗೆ ಇನ್ನೊಂದು, ಮೀಶೋದಲ್ಲಿ ಸೆವೆನ್ ಡೇಸ್ ಆಫ್ಟರ್ ಮೀಶೋ ಸೆಲ್ಲರ್ಗೆ ಪೇಮೆಂಟ್ ಆಗುತ್ತೆ. ಸೆವೆನ್ ಡೇಸ್ ಯಾಕೆ ತಗೊಳುತ್ತೆ ಅಂದರೆ ಪ್ರಾಡಕ್ಟ್ ರಿಟರ್ನ್ಗೆ ಅಂತ ಸೆವೆನ್ ಡೇಸ್ ಟೈಮ್ ಇರುತ್ತೆ. ಇನ್ ಕೇಸ್ ಪ್ರಾಡಕ್ಟ್ ರಿಟರ್ನ್ ಆದರೆ ರಿಟರ್ನ್ ಅಮೌಂಟು ಪೇ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಸೆವೆನ್ ಡೇಸ್ ಆಫ್ಟರ್ ಪೇಮೆಂಟ್ ಆಗುತ್ತೆ. ಇಷ್ಟು ಮೀಶೋ ಸೇಲರ್ ಆಗೋರು ತಿಳ್ಕೊಳ್ಬೇಕು. ನನಗೆಷ್ಟು ಗೊತ್ತಿರುತ್ತೋ ಅಷ್ಟನ್ನೇ ನಿಮಗೆ ಶೇರ್ ಮಾಡಿದ್ದೀನಿ. ನಾನು ಕೂಡ ಇದನ್ನು ತಿಳ್ಕೊಂಡು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ, ಅದಕ್ಕೋಸ್ಕರನೇ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನೋಡಿದ್ರಲ್ಲ, ಮೀಶೋದಲ್ಲಿ ಬಿಸ್ನೆಸ್ ಮಾಡಬೇಕು ಅಂದರೆ ಯಾವ್ಯಾವ ಥರ ಪ್ರೊಸೆಸ್ ಇರುತ್ತೆ ಅಂತ. ನಾನು ತಿಳಿಸ್ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ. ನಾನು ಕೂಡ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದೆ. ನಾನು ಸ್ಟಾರ್ಟ್ ಮಾಡಿರೋದು ಸಾರಿ ಬಿಸ್ನೆಸ್ಸು. ತುಂಬಾ ಒಳ್ಳೊಳ್ಳೆ ಸಾರಿಗಳನ್ನು ತರಿಸಿದ್ದೀನಿ. ಆಲ್ರೆಡಿ ಯೂಟ್ಯೂಬ್ ಶಾರ್ಟ್ಸಲ್ಲಿ ಅಪ್ಲೋಡ್ ಆಗಿದೆ. ಟೈಮ್ ಇದ್ದರೆ ಒಂದು ಸಲ ಚೆಕ್ ಮಾಡಿ. ಸಾರಿಗಳು ತುಂಬಾ ಕ್ವಾಲಿಟಿಯಲ್ಲಿರುತ್ತೆ. ಮೀಶೋದಲ್ಲಿ ಮಾತ್ರ ಅಲ್ಲ, ವಾಟ್ಸಪ್ ಮುಖಾಂತರ ಕೂಡ ನೀವು ಬುಕ್ ಮಾಡ್ಕೊಳ್ಬೋದು. ಬುಕ್ಕಿಂಗ್ ನಂಬರು ಆಲ್ರೆಡಿ ಶಾರ್ಟ್ಸಲ್ಲಿ ಅಪ್ಲೋಡ್ ಆಗಿರೋ ವಿಡಿಯೋದಲ್ಲಿರುತ್ತೆ. ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸಾರಿ ಇಷ್ಟ ಆದರೆ ವಾಟ್ಸಪ್ ಮುಖಾಂತರ ಸ್ಕ್ರೀನ್ಶಾಟ್ನ ಕಳಿಸಿ ಬುಕ್ ಮಾಡ್ಕೊಳ್ಳಿ. ನಮ್ಮ ಪೇಜಲ್ಲಿ ದೀಪಾವಳಿ ಆಫರ್ ಕೂಡ ನಡೀತಾ ಇದೆ. ಈ ಆಫರ್ನ ಮಿಸ್ ಮಾಡ್ಕೊಳ್ಬೇಡಿ. ಬೇಗ ಹೋಗಿ ಸಾರಿ ವಿಡಿಯೋನ ನೋಡಿ ಬುಕ್ ಮಾಡ್ಕೊಳ್ಳಿ. Thanks for watching. Bye.